Om Shanti. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ.
Om Shanti. ಇವತ್ತು ಒಂದನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಆದರೆ ಇದರ ಮೂಲ ದಿನಾಂಕ ಹದಿನೈದನೇ ಡಿಸೆಂಬರ್ ಎರಡು ಸಾವಿರದ ಎಂಟು. ಇಂದು ನಾವು ಅವ್ಯಕ್ತ ಬಾಪ್ದಾದಾರವರ ಮಧುರ ಮಹಾವಾಕ್ಯಗಳ ಮಂಥನ ಮಾಡೋಣ.
ಖಂಡಿತ. ಇಂದಿನ ಮುರಳಿಯ ಶೀರ್ಷಿಕೆ ನೋಡಿದ್ರೇನೆ ಆಹಾ, ಬಹಳ ಆಳವಾದ ಯೋಚನೆಗೆ ಹಚ್ಚುತ್ತೆ.
ಹೌದು.
ಶೀರ್ಷಿಕೆ ಹೀಗಿದೆ: ಒಂದು ರಾಜ್ಯ ಒಂದು ಧರ್ಮ, ಲಾ ಅಂಡ್ ಆರ್ಡರ್ನ ಸ್ಥಾಪನೆಯ ಸಮಯದಲ್ಲಿ ಸ್ವಯಂನು ಪರಿವರ್ತನೆ ಮಾಡಿಕೊಂಡು ವಿಶ್ವ ಪರಿವರ್ತಕರಾಗಿ.
ಹ್ಮ್
ಅಂದ್ರೆ ಒಂದ್ ಕಡೆ ವಿಶ್ವ ಪರಿವರ್ತನೆ ಅಂತ ಒಂದು ದೊಡ್ಡ ಗುರಿ ಇದೆ, ಇನ್ನೊಂದ್ ಕಡೆ ಸ್ವಯಂ ಪರಿವರ್ತನೆ ಅಂದ್ರೆ ನಮ್ಮ ವೈಯಕ್ತಿಕ ಜವಾಬ್ದಾರಿ. ಇವೆರಡಕ್ಕೂ ಸೇತುವೆ ಏನು?
ಬಹಳ ಅದ್ಭುತವಾದ ಪ್ರಶ್ನೆ. ನಿಜ ಹೇಳಬೇಕಂದ್ರೆ ಇದೇ ಇವತ್ತಿನ ಇಡೀ ಮುರುಳಿಯ ಸಾರ. ನಾವು ಸಾಮಾನ್ಯವಾಗಿ ವಿಶ್ವ ಪರಿವರ್ತನೆ ಅಂದ ತಕ್ಷಣ ಹೊರಗಿನ ಸಿಸ್ಟಮ್ ಬದಲಾಯಿಸೋದು ಅನ್ಕೋತೀವಿ ಅಲ್ವಾ?
ಹೌದು ಹೌದು.
ಆದ್ರೆ ಬಾಬಾ ನಮ್ಮ ಗಮನವನ್ನ ನಮ್ಮ ಒಳಗಡೆಗೆ ತರ್ತಾರೆ. ಅವರು ಕೇಳ್ತಾರೆ, ನೀವು ಹೊರಗೆ ಒಂದು ರಾಜ್ಯ, ಒಂದು ಧರ್ಮ ಸ್ಥಾಪನೆ ಮಾಡ್ತಿದ್ರಿ, ಸರಿ, ಮೊದಲು ನಿಮ್ಮ ಮನಸ್ಸಿನ ರಾಜ್ಯವನ್ನೊಮ್ಮೆ ಚೆಕ್ ಮಾಡಿ. ಅಲ್ಲಿ ಸಂಪೂರ್ಣ ನಿಮ್ಮ ರಾಜ್ಯ ಇದೆಯಾ ಅಥವಾ ಮಧ್ಯ ಮಧ್ಯ ಮಾಯೆಯ ರಾಜ್ಯನೂ ಬರುತ್ತಾ ಅಂತ.
ಓ ಹಾಗಾ. ಅಂದ್ರೆ ನಾವು ವಿಶ್ವ ಪರಿವರ್ತನೆ ಮಾಡೋಕೆ ನಮ್ಮ ಮನಸ್ಸೇ ಒಂದು ಲ್ಯಾಬೊರೇಟರಿ ಇದ್ದಾಗೆ.
ನಿಖರವಾಗಿ. ನಮ್ಮೊಳಗಿನ ಪರಿವರ್ತನೆಯೇ ಹೊರಗಿನ ಪರಿವರ್ತನೆಗೆ ಅಡಿಪಾಯ.
ಸರಿ, ಹಾಗಾದ್ರೆ ಈ ನಮ್ಮ ಆಂತರಿಕ ರಾಜ್ಯವನ್ನು ಸ್ಥಾಪನೆ ಮಾಡ್ಕೊಳ್ಳೋಕೆ ಬಾಬಾ ನಮ್ಗೆ ಯಾವ ಪ್ರಾಪ್ತಿಗಳನ್ನ ಮೊದಲು ನೆನ್ಪ್ ಮಾಡಿಸ್ತಾರೆ?
ಬಾಬಾ ನಮ್ಮ ಭಾಗ್ಯದ ಸ್ಮೃತಿಯನ್ನ ಮೂಡಿಸ್ತಾ ನಮ್ಗೆ ಸಿಕ್ಕಿರುವ ಮೂರು ಅದ್ಭುತ ಸಿಂಹಾಸನಗಳ ಬಗ್ಗೆ ಹೇಳ್ತಾರೆ. ಅವ್ರು ಹೇಳೋದು ಹೀಗೆ: ಪರಮಾತ್ಮ ಪ್ರೀತಿಯಲ್ಲಿ ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಮೂರು ಸಿಂಹಾಸನಗಳಿಗೆ ಮಾಲೀಕರನ್ನಾಗಿ ಮಾಡಿದ್ದಾರೆ. ಮೊದಲನೆಯದು ಸ್ವರಾಜ್ಯ ಅಧಿಕಾರದ ಭ್ರುಕುಟಿ ಸಿಂಹಾಸನ, ಎರಡನೆಯದು ಬಾಬ್ದಾದಾರವರ ಹೃದಯ ಸಿಂಹಾಸನ ಮತ್ತು ಮೂರನೆಯದು ವಿಶ್ವದ ರಾಜ್ಯಾಧಿಕಾರದ ಸಿಂಹಾಸನ. ಹೃದಯದಲ್ಲಿ ಸ್ವತಃ ಈ ಗೀತೆಯೂ ಮೊಳಗುತ್ತಿರುತ್ತದೆ: ವಾಹ್ ಬಾಬಾ ವಾಹ್ ಮತ್ತು ವಾಹ್ ನನ್ನ ಭಾಗ್ಯ ವಾಹ್.
ವಾ, ಈ ಮೂರು ಸಿಂಹಾಸನಗಳ ಕಲ್ಪನೆಯೇ ಎಷ್ಟು ಸುಂದರವಾಗಿದೆ. ಮೊದಲನೆಯದು ಭ್ರುಕುಟಿ ಸಿಂಹಾಸನ, ಅಂದ್ರೆ ನಮ್ಮ ಸ್ವರಾಜ್ಯ ಅಧಿಕಾರ.
ಹೌದು, ನಮ್ಮ ಮನಸ್ಸು, ಬುದ್ಧಿ, ಸಂಸ್ಕಾರ, ಕರ್ಮೇಂದ್ರಿಯಗಳು ಎಲ್ಲವೂ ನಮ್ಮ ಕಂಟ್ರೋಲ್ನಲ್ಲಿರೋದು. ನಾವೇ ನಮ್ಮ ಮನಸ್ಸಿನ ರಾಜ.
ಸರಿ, ಆದ್ರೆ ಎರಡನೆಯದು ಅದು ಇನ್ನೂ ಮಧುರವಾಗಿದೆ, ಬಾಬಾರವರ ಹೃದಯ ಸಿಂಹಾಸನ.
ಖಂಡಿತ, ಇದು ಬಹಳ ವಿಶೇಷವಾದ ಅಧಿಕಾರ. ತಂದೆ ನಮ್ಮನ್ನ ಪ್ರೀತಿಸಿ ಅವರ ಹೃದಯದಲ್ಲೇ ನಮಗೆ ಜಾಗ ಕೊಟ್ಟಿದ್ದಾರೆ. ಆ ಅನುಭವವೇ ನಮ್ಮನ್ನ ಎಲ್ಲ ಚಿಂತೆಗಳಿಂದ ಫ್ರೀ ಮಾಡುತ್ತೆ ಅಲ್ವಾ?
ನಿಜ. ಮತ್ತು ಮೂರನೆಯದು ನಮ್ಮ ಭವಿಷ್ಯದ ಪ್ರಾಪ್ತಿ, ಇಪ್ಪತ್ತೊಂದು ಜನ್ಮಗಳ ವಿಶ್ವರಾಜ್ಯಾಧಿಕಾರ.
ವಿಶೇಷ ಅಂದ್ರೆ ಈ ಮೂರೂ ಅಧಿಕಾರಗಳು ನಮಗೆ ಒಂದೇ ಸಮಯದಲ್ಲಿ ಇದೇ ಸಂಗಮ ಯುಗದಲ್ಲಿ ಸಿಕ್ಕಿವೆ.
ಅದಕ್ಕೆ ಹೃದಯದಿಂದ ಸಹಜವಾಗಿ "ವಾ ಬಾಬಾ, ವಾಹ್ ನನ್ನ ಭಾಗ್ಯ" ಅನ್ನೋ ಧ್ವನಿ ಬರುತ್ತೆ.
ಹೌದು, ಒಬ್ಬ ರಾಜನಿಗೆ ಸಿಂಹಾಸನ ಮಾತ್ರ ಇದ್ರೆ ಸಾಲ್ದಲ್ವಾ? ಅವನ ಶ್ರೇಷ್ಠತೆಯನ್ನ, ಜವಾಬ್ದಾರಿಯನ್ನ ತೋರ್ಸೋಕೆ ಒಂದು ಕಿರೀಟನೂ ಬೇಕು. ಬಾಬಾ ಆ ಕಿರೀಟಗಳ ಬಗ್ಗೆನೂ ಮಾತಾಡಿದ್ದಾರಾ?
ಹಾ, ಖಂಡಿತ ಮಾತಾಡಿದ್ದಾರೆ. ಸಿಂಹಾಸನದ ಜೊತೆ ಜೊತೆಗೆ ಕಿರೀಟಗಳ ಬಗ್ಗೆನೂ ಬಾಬಾ ಆ, ಬಹಳ ಸುಂದರವಾಗಿ ವಿವರಿಸ್ತಾರೆ.
ಓ.
ಅವರು ಹೇಳೋದು ಹೀಗೆ: ಸಿಂಹಾಸನದ ಜೊತೆ ಜೊತೆಗೆ ಬಾಬ್ದಾದಾರವರು ಈ ಸಂಗಮದಲ್ಲಿ ಡಬಲ್ ಕಿರೀಟದ ಮೂಲಕ ಹಾರುವ ಕಲೆಯ ಅನುಭವಿಗಳನ್ನಾಗಿಯೂ ಮಾಡಿದ್ದಾರೆ. ಒಂದು ಪ್ಯೂರಿಟಿಯ ರಾಯಲ್ಟಿಯ ಕಿರೀಟವಾಗಿದೆ, ಎರಡನೇದು ಸೇವೆಯ ಜವಾಬ್ದಾರಿಯ ಕಿರೀಟವಾಗಿದೆ.
ಡಬಲ್ ಕಿರೀಟ ಅಂದ್ರೆ ಎರಡು ಕಿರೀಟಗಳು. ಇದರ ಅರ್ಥ ಏನು?
ಖಂಡಿತ. ಮೊದಲನೇದು ಪವಿತ್ರತೆಯ ಕಿರೀಟ. ಇದು ನಮ್ಮ ಆತ್ಮನಿಯಂತ್ರಣ, ನಮ್ಮ ಶುದ್ಧತೆಯ ಸಂಕೇತ. ಇದು ನಮ್ಮ ತಲೆಯ ಸುತ್ತ ಇರೋ ಪ್ರಭೆಯ ಕಿರೀಟ.
ಓಕೆ, ನಮ್ಮ ರಾಯಲ್ಟಿಯನ್ನ ತೋರ್ಸುತ್ತೆ.
ಹೌದು. ಇನ್ನು ಎರಡನೇದು ಸೇವೆಯ ಜವಾಬ್ದಾರಿಯ ಕಿರೀಟ. ಇದು ನಮ್ಮ ಜೀವನಕ್ಕೆ ಒಂದು ದೊಡ್ಡ ಉದ್ದೇಶವನ್ನ ಕೊಡುತ್ತೆ, ವಿಶ್ವ ಕಲ್ಯಾಣದ ಜವಾಬ್ದಾರಿ.
ಹ್ಮ್.
ಬಾಬಾ ಹೇಳ್ತಾರೆ, ಈ ಎರಡೂ ಕಿರೀಟಗಳನ್ನ ನಾವು ಧರಿಸಿದಾಗ ಜವಾಬ್ದಾರಿಗಳು ಭಾರ ಅನ್ಸೋದಿಲ್ಲ. ಬದಲಿಗೆ ನಾವು ಹಗುರವಾಗಿ ಹಾರುವ ಕಲೆಯ ಅನುಭವ ಮಾಡ್ತೀವಿ.
ಅದ್ಭುತ. ಅಂದ್ರೆ ನಮ್ಮ ವರ್ತಮಾನದ ಸಂಸ್ಕಾರಗಳೇ ನಮ್ಮ ಭವಿಷ್ಯದ ಹೊಸ ಜಗತ್ತನ್ನ ನಿರ್ಮಾಣ ಮಾಡುತ್ತೆ. ಬಾಬಾ ಹೇಳ್ತಾರಲ್ವಾ, ಈ ಹೊಸ ಸಂಸ್ಕಾರದ ಮುಖಾಂತರವೇ ಈ ಹೊಸ ಸಂಸಾರವೋ ತಯಾರಾಗುತ್ತಿದೆ. ಆದ್ದರಿಂದ ಹೊಸ ಸಂಸಾರದ ಯಾವ ವಿಶೇಷತೆಗಳಿದೆಯೋ ಅದನ್ನೂ ಸಹ ಅನುಭವ ಮಾಡುತ್ತೀರಲ್ಲವೇ? ನಮ್ಮ ರಾಜ್ಯದಲ್ಲಿ ಏನಿರ್ತದೆ ಎಂಬುದು ನಶೆ ಇದೆಯಲ್ವೇ?
ಹೌದು.
ಈ ನಶೆಯನ್ನ ಸ್ಥಿರವಾಗಿ ಇಟ್ಕೊಳ್ಳೋದು ಹೇಗೆ?
ಅದಕ್ಕೆ ಬಾಬಾ ಒಂದು ಮುಖ್ಯವಾದ ಚೆಕಿಂಗ್ ಮೆಥಡ್ ಹೇಳ್ತಾರೆ. ನಮ್ಮ ಆಂತರಿಕ ರಾಜ್ಯದ ಒಂದು ರೀತಿ ಆಡಿಟಿಂಗ್ ಮಾಡ್ಕೋಬೇಕು ಅಂತಾರೆ.
ಆಡಿಟಿಂಗ್.
ಹೌದು. ಬಾಬಾ ಹೇಳ್ತಾರೆ, ಮುಖ್ಯ ವಿಶೇಷತೆ ಆಗಿದೆ ಒಂದು ರಾಜ್ಯ. ಹಾಗೆಯೇ ತಮ್ಮ ಸಂಗಮದ ಜೀವನದಲ್ಲಿಯೂ ನೋಡಿಕೊಳ್ಳಿರಿ, ತಮ್ಮ ಜೀವನದಲ್ಲಿಯೂ ಸಹ ಒಂದು ರಾಜ್ಯವಿದೆಯೇ ಅಥವಾ ಕೆಲವೊಮ್ಮೆ ಇನ್ನೊಂದು ರಾಜ್ಯವೂ ಬಂದು ಬಿಡುತ್ತದೆಯೇ? ಪರಮಾತ್ಮನ Shrimat ದ ರಾಜ್ಯವಿದೆಯೇ ಅಥವಾ ಕೆಲವೊಮ್ಮೆ ಮಾಯೆಯ ಒತ್ತಡವೂ ಇದೆಯೋ?
ಇದು ಬಹಳ ನೇರವಾದ ಪ್ರಶ್ನೆ. ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ನನ್ನ ಮನಸ್ಸಲ್ಲಿ ರಾಮರಾಜ್ಯ ಇರುತ್ತಾ ಅಥವಾ ಮಧ್ಯೆ ಮಧ್ಯೆ ರಾವಣರಾಜ್ಯಾನೂ ಬರುತ್ತಾ ಅಂತ ನೋಡ್ಬೇಕು.
ನಿಖರವಾಗಿ. ಕೋಪ, ಅಹಂಕಾರ, ಬೇಜಾರು ಇವೆಲ್ಲ ಬಂದಾಗ ಅದು ಮಾಯೆಯ ಆಳ್ವಿಕೆಯ ಸಂಕೇತ.
ಸರಿ, ಈ ಆಂತರಿಕ ರಾಜ್ಯವನ್ನ ಗಟ್ಟಿ ಮಾಡ್ಕೊಳ್ಳಕ್ಕೆ ಒಂದು ಸಂವಿಧಾನ ಬೇಕುಲ್ವಾ?
ಅದೇ ಒಂದು ಧರ್ಮ. ಬಾಬಾ ವಿವರಿಸ್ತಾರೆ. ಹಾಗೆಯೇ ಒಂದು ಧರ್ಮ, ಧರ್ಮ ಎಂದರೆ ಧಾರಣೆ. ಅಂದ ಮೇಲೆ ತಮ್ಮ ವಿಶೇಷ ಧಾರಣೆ ಯಾವುದು? ಪವಿತ್ರತೆಯ ಧಾರಣೆ. ಅಂದ ಮೇಲೆ ಒಂದು ಧರ್ಮದ ಅರ್ಥವೇನೆಂದರೆ ಪವಿತ್ರತೆಯ ಧಾರಣೆಯು ನೇಚರ್ ಹಾಗೂ ನ್ಯಾಚುರಲ್ ಆಗಿರಲಿ.
ಓ, ಒಂದು ಧರ್ಮ ಅಂದ್ರೆ ಆತ್ಮದ ಸ್ವಧರ್ಮವಾದ ಪವಿತ್ರತೆ, ಅದು ನಮ್ಮ ಸಹಜ ಸ್ವಭಾವ ಆಗ್ಬೇಕು, ಅದಕ್ಕೋಸ್ಕರ ಕಷ್ಟಪಡಬಾರ್ದು.
ಹೌದು, ಅದೇ ಬಾಬಾರವರ ಆಶಯ.
ಸರಿ, ಈಗ ರಾಜ್ಯ ಆಯ್ತು, ಧರ್ಮ ಆಯ್ತು. ಇದನ್ನ ಸ್ಥಾಪನೆ ಮಾಡೋಕೆ ಒಂದು ಕಾನೂನು ಮತ್ತು ಸುವ್ಯವಸ್ಥೆ, ಅಂದ್ರೆ ಲಾ ಅಂಡ್ ಆರ್ಡರ್ ಬೇಕಲ್ವೇ?
ಹೌದು, ನೀವು ಮುರಳಿಯ ಅತ್ಯಂತ ಸುಂದರವಾದ ಭಾಗಕ್ಕೆ ಬಂದಿದ್ದೀರಿ. ಬಾಬಾ ಲಾ ಅಂಡ್ ಆರ್ಡರ್ ಅನ್ನ ಬಹಳ ವಿಶಿಷ್ಟವಾಗಿ ಡಿಫೈನ್ ಮಾಡ್ತಾರೆ.
ಹೇಗೆ?
ಅವರು ಕೇಳ್ತಾರೆ, ಹೇಗೆ ತಮ್ಮ ರಾಜ್ಯದಲ್ಲಿ ಲಾ ಅಂಡ್ ಆರ್ಡರ್ ಸ್ವತಃ ನಡೆಯುತ್ತದೆ, ಹಾಗೆಯೇ ಈಗ ತಮ್ಮ ಜೀವನದಲ್ಲಿಯೂ ನೋಡಿಕೊಳ್ಳಿ, ತಂದೆಯ ಆರ್ಡರ್ನಲ್ಲಿ ನಡೆಯುತ್ತೀರೋ? ಮತ್ತು ಲಾ ಎಂದ್ರೇನು? ಲಾ ಆಗಿದೆ Befikar Badshah, ಯಾವುದೇ ಚಿಂತೆಯಿಲ್ಲ. ಲಾ ಮತ್ತು ಆರ್ಡರ್ ಎರಡರಲ್ಲಿಯೂ ಸಂಪನ್ನರಾಗಿದ್ದೀರಾ.
ಅದ್ಭುತ. ಆರ್ಡರ್ ಅಂದ್ರೆ ತಂದೆಯ Shrimat ಪಾಲನೆ ಮಾಡೋದು, ಆದ್ರೆ ಲಾ, ಕಾನೂನಂದ್ರೆ Befikar Badshah ಆಗಿರೋದು, ಅಂದ್ರೆ ಚಿಂತೆ ಮುಕ್ತ ಚಕ್ರವರ್ತಿ.
ಹೌದು, ನಮ್ಮ ರಾಜ್ಯದ ಕಾನೂನೇ ಚಿಂತೆ ಮಾಡಬಾರ್ದು ಅಂತ. ಯಾಕಂದ್ರೆ ತಂದೆಯಿಂದ ನಮಗೆ ಎಲ್ಲವೂ ಸಿಕ್ಕಿದೆ.
ವಾಹ್! ಒಂದು ರಾಜ್ಯ, ಒಂದು ಧರ್ಮ ಮತ್ತು ಈ ಲಾ ಅಂಡ್ ಆರ್ಡರ್ ನಮ್ಮ ಆಂತರಿಕ ಆಡಳಿತದ ಮೂರು ಸ್ತಂಭಗಳು ಇದ್ದ ಹಾಗೆ.
ಖಂಡಿತ. ಆದರೆ ಈ ಆಡಳಿತ ಸ್ಥಾಪನೆ ಮಾಡುವಾಗ ಕೆಲವು ಚಾಲೆಂಜ್ ಬರುತ್ತಲ್ವಾ, ಅದನ್ನ ಗುರುತಿಸಿ ಅದಕ್ಕೆ ಪರಿಹಾರವನ್ನೂ ಬಾಬಾ ಕೊಟ್ಟಿದ್ದಾರೆ.
ಓಕೆ.
ಅವ್ರು ಹೇಳ್ತಾರೆ, ಆದ್ರಿಂದ ಚೆಕ್ ಮಾಡ್ಕೊಳ್ಳಿರಿ, ಆದರೆ ಕೇವಲ ಚೆಕ್ ಮಾಡಿಕೊಳ್ಳುವುದಲ್ಲ, ಜೊತೆಗೆ ಚೇಂಜ್ ಮಾಡಿಕೊಳ್ಳಿರಿ. ಏಕೆಂದರೆ ತಮ್ಮೆಲ್ಲರ ಸ್ವಮಾನ ಹಾಗೂ ತಮ್ಮೆಲ್ಲರ ಮಹಿಮೆ ಏನಾಗಿದೆ? ಮಾಸ್ಟರ್ ಸರ್ವಶಕ್ತಿವಂತರು. ಮಾಸ್ಟರ್ ಸರ್ವಶಕ್ತಿವಂತರು ಸಂಕಲ್ಪ ಮಾಡಿದರೂ ಮಾಡಲೇಬೇಕು ಮತ್ತು ಆಗಿಬಿಡುವುದು, ಆಗುತ್ತದೆ, ನೋಡೋಣ, ಈ ರೀತಿ ಇರುವುದಿಲ್ಲ.
ಇದು ತುಂಬಾ ಪ್ರಾಕ್ಟಿಕಲ್ ಸಲಹೆ. ನಾವು ನಮ್ಮ ತಪ್ಪುಗಳನ್ನ ಗುರುತಿಸ್ತೀವಿ, ಆದ್ರೆ ಬದಲಾಯಿಸೋಕೆ ಶಕ್ತಿ ಸಾಕಾಗಲ್ಲ.
ಆಗ ನಾನು ಮಾಸ್ಟರ್ ಸರ್ವಶಕ್ತಿವಂತ ಅನ್ನೋ ಸ್ವಮಾನದಲ್ಲಿ ಸ್ಥಿತರಾಗಬೇಕು. ಆ ಶಕ್ತಿ ಬರುತ್ತೆ.
ಆದ್ರೆ ಈ ದೃಢ ಸಂಕಲ್ಪಕ್ಕೆ ಅಡ್ಡಿಯಾಗೋ ಸೂಕ್ಷ್ಮ ವಿಷಯಗಳೇನು?
ಬಾಬಾ ಎರಡು ಸೂಕ್ಷ್ಮ ಶತ್ರುಗಳನ್ನ ಗುರುತಿಸ್ತಾರೆ. ಬಾಪುದಾದಾ ನೋಡಿದರೂ ಈಗಲೂ ಸಹ ಹುಡುಗಾಟಿಕೆ ಹಾಗೂ ರಾಯಲ್ ಆಲಸ್ಯ ಇದೆ. ರಾಯಲ್ ಆಲಸ್ಯವಾಗಿದೆ ಆಗಿಬಿಡುವುದು, ಆಗಿಬಿಡುತ್ತೇವೆ, ಮತ್ತು ಹುಡುಗಾಟಿಕೆಯಾಗಿದೆ ಹೇಳುವುದು ಮತ್ತು ಮಾಡೋದರಲ್ಲಿ ಅಂತರವಾಗಿ ಬಿಡುತ್ತದೆ.
ರಾಯಲ್ ಆಲಸ್ಯ, ಈ ಪದವೇ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ನಾನಂತೂ ಬಾಬಾರ ಮಗು, ಕೊನೆಗೆ ಹೇಗಿದ್ರೂ ಪಾಸಾಗ್ತೀನಿ ಅನ್ನೋ ಒಂದು ನಿರಾಳತೆ, ಅದೇ ಒಂದು ರೀತಿ ಸೋಮಾರಿತನ.
ಹೌದು ಹೌದು.
ನನಗ್ ನೆನ್ಪಿದೆ, ಒಂದ್ಸಲ ನಾನು ಕೂಡ ನಾನಂತೂ ಬಾಬಾರ ಮಗು, ಎಲ್ಲ ಸರಿ ಹೋಗುತ್ತೆ ಅಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ಮುಂದಕ್ಕೆ ಹಾಕಿದ್ದೆ. ಆಮೇಲ್ ಗೊತ್ತಾಯಿತು, ಇದೇ ಬಾಬಾ ಹೇಳೋ ರಾಯಲ್ ಆಲಸ್ಯ ಅಂತ.
ನಿಮ್ಮ ಅನುಭವ ಸರಿಯಾಗಿದೆ. ಇಂಥ ದೌರ್ಬಲ್ಯಗಳನ್ನ ದಾಟೋಕೆ ಬಾಬಾ ಒಂದು ಬೆಸ್ಟ್ ಟೆಕ್ನಿಕ್ ಕೊಟ್ಟಿದ್ದಾರೆ.
ಏನದು?
ನಮ್ಮ ದೃಷ್ಟಿಯನ್ನ ಬದಲಾಯಿಸೋದು. ಅವ್ರು ಹೇಳ್ತಾರೆ, ಈಗ ಅನ್ಯರನ್ನು ನೋಡುವುದನ್ನು ತ್ಯಜಿಸಿ, ಈ ವೃತ್ತಿಯನ್ನು ಚೇಂಜ್ ಮಾಡಿಕೊಳ್ಳಿರಿ. ಒಂದು ವೇಳೆ ನೋಡೋದಾದ್ರೆ ವಿಶೇಷತೆಯನ್ನೇ ನೋಡಿರಿ. ತಮ್ಮನ್ನು ನೋಡಿಕೊಳ್ಳಿ, ತಂದೆಯನ್ನು ಸನ್ಮುಖದಲ್ಲಿ ಇಟ್ಟುಕೊಳ್ಳಿರಿ. ಸಿ ಫಾದರ್, ಅಲ್ಲಿ ಸಿ ಡಬಲ್ ಫಾದರ್, ಬ್ರಹ್ಮ ತಂದೆಯನ್ನು ನೋಡಿ, ಶಿವ ತಂದೆಯನ್ನು ನೋಡಿರಿ.
ಓ, ಅಂದ್ರೆ ನಮ್ಮ ಎನರ್ಜಿಯನ್ನ ಬೇರೆಯವರ ತಪ್ಪು ನೋಡೋದ್ರಲ್ಲಿ ವೇಸ್ಟ್ ಮಾಡೋ ಬದಲು ನಮ್ಮನ್ನ ನಾವು ನೋಡ್ಕೋಬೇಕು. ಇನ್ಸ್ಪಿರೇಷನ್ಗೆ ಬ್ರಹ್ಮಬಾಬಾ, ಶಿವಬಾಬಾರನ್ನ ಫಾಲೋ ಮಾಡ್ಬೇಕು. ಸಿ ಫಾದರ್ ಅನ್ನೋದು ಬರೀ ಮಾತಲ್ಲ, ಅದೊಂದು ಪವರ್ಫುಲ್ ದೃಷ್ಟಿಕೋನ.
ಹೌದು. ಮತ್ತು ಈ ಎಲ್ಲ ಪರಿವರ್ತನೆಗಳ ಮೂಲ ಮಂತ್ರವನ್ನ ಬಾಬಾ ಕೊನೆಯಲ್ಲಿ ಕೇವಲ ಎರಡು ಶಬ್ದಗಳಲ್ಲೇ ಇಟ್ಟಿದ್ದಾರೆ.
ಎರಡು ಶಬ್ದಗಳಲ್ಲೇ?
ಹೌದು. ಆ ಎರಡು ಶಬ್ದಗಳಾಗಿದೆ ನಾನು ಮತ್ತು ನನ್ನದು. ಈಗ ಈ ಎರಡು ಶಬ್ದಗಳನ್ನು ಪರಿವರ್ತನಾ ಶಕ್ತಿ ಮೂಲಕ ಚೇಂಜ್ ಮಾಡಿ. ನಾನು ಎಂಬ ಶಬ್ದ ಹೇಳುತ್ತಿದ್ದಂತೆಯೇ ಸ್ವಮಾನವು ನೆನಪಿಗೆ ಬಂದುಬಿಡಲಿ ಮತ್ತು ನನ್ನದು ಎಂಬ ಶಬ್ದ ಹೇಳುವಾಗ ಬಾಬಾ ಎಂಬ ಶಬ್ದವು ನೆನಪಿಗೆ ಬರಲಿ. ದೃಢತೆಯು ಸಫಲತೆಯ ಕೀಯಾಗಿದೆ.
ವಾಹ್! ಇಡೀ ಜ್ಞಾನದ ಸಾರಾಂಶ ಇಲ್ಲಿದೆ. ನಾನು ಅಂದಾಗ ದೇಹದ ಅಹಂಕಾರದ ಬದಲು ನಾನು ಶಾಂತ ಸ್ವರೂಪ ಆತ್ಮ ಅಂತ ನೆನ್ಪಾಗ್ಬೇಕು.
ಹ್ಮ್
ನನ್ನದು ಅಂದಾಗ ಲೌಕಿಕ ವಸ್ತುಗಳ ಮೇಲೆ ಮೋಹದ ಬದಲು ನನ್ನ ಬಾಬಾ ಅಂತ ಒಂದೇ ಸಂಬಂಧ ನೆನ್ಪಾಗ್ಬೇಕು. ಈ ಸಣ್ಣ ಬದಲಾವಣೆಯೇ ದೊಡ್ಡ ಯಶಸ್ಸಿನ ಬೀಗದ ಕೈ.
ಖಂಡಿತ.
ಅತ್ಯದ್ಭುತವಾದ ಮಂಥನವಾಯ್ತು. ಈಗ ಬಾಪ್ದಾದಾರವರ ಪ್ರೀತಿಯ ನೆನಪುಗಳನ್ನ ಸ್ವೀಕರಿಸೋಣ.
ನಾಲ್ಕಾರು ಕಡೆಯ ಲವ್ಲಿ ಮತ್ತು ಲಕ್ಕಿ ದೃಢ ಸಂಕಲ್ಪ ಹೊಂದಿರೋ ಮಕ್ಕಳಿಗೆ ಆಲೋಚಿಸಿದೆವು ಮತ್ತು ಮಾಡಿದೆವು. ಮಾಡೋಣ ನೋಡೋಣ ಅಲ್ಲ, ಯೋಚಿಸಿದ ಕೂಡಲೇ ಮಾಡುವವರು, ಸದಾ ತನ್ನನ್ನು ನಷ್ಟಮೋಹಿಯಾಗಿ. ಇಂಥ ನಷ್ಟಮೋಹ ಎವರಡಿ ಮಕ್ಕಳಿಗೆ ಸದಾ Shrimat ದಲ್ಲಿ ಕೈಯಲ್ಲಿ ಕೈ ನೀಡುತ್ತಾ ಜೊತೆಯಲ್ಲಿ ಹಾರುವಂತಹ ಹಾಗೂ ಬ್ರಹ್ಮ ತಂದೆಯ ಜೊತೆಯಲ್ಲಿ ತಮ್ಮ ರಾಜ್ಯದಲ್ಲಿ ಬರುವಂತಹ ತೀವ್ರ ಪುರುಷಾರ್ಥಿ ಹಾರುವ ಕಲೆಯ ಮಕ್ಕಳಿಗೆ ಬಾಪ್ದಾದಾರವರ ಬಹಳ ಬಹಳ ಆಶೀರ್ವಾದಗಳು ಮತ್ತು ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡಿರಿ. ಮತ್ತು ಬಾಲಕರಿಂದ ಮಾಲೀಕರಾಗುವ ಮಕ್ಕಳಿಗೆ ನಮಸ್ತೆ.
ಈಗ ಇಂದಿನ ವರದಾನವನ್ನ ನೋಡೋಣ. ಪರಿವರ್ತನಾ ಶಕ್ತಿಯ ಮೂಲಕ ಸರ್ವರ ಧನ್ಯವಾದಗಳಿಗೆ ಪಾತ್ರರಾಗುವಂತ ವಿಘ್ನಜೀತ ಭವ. ಇದರ ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಹೇಗೆ?
ಇದು ನಮ್ಮ ಡೇ ಟು ಡೇ ಲೈಫ್ಗೆ ಬಹಳ ಅವಶ್ಯಕವಾದ ವರದಾನ. ಒಂದು ಉದಾಹರಣೆ ತಗೊಳ್ಳಿ. ಯಾರಾದರೂ ನಮ್ಮನ್ನ ಟೀಕೆ ಮಾಡ್ತಾರೆ ಅಥವಾ ನಮಗೆ ಕೆಟ್ಟದ್ದು ಬಯಸ್ತಾರೆ ಅಂದ್ಕೊಳ್ಳಿ.
ಹ್ಮ್
ಆಗ ಕೋಪ ಬರುತ್ತೆ.
ಸಹಜವಾಗಿ ಕೋಪ ಅಥವಾ ದುಃಖ ಆಗತ್ತೆ. ಆದ್ರೆ ಬಾಬಾ ಹೇಳ್ತಾರೆ, ಆ ಅಪಕಾರದ ಎನರ್ಜಿಯನ್ನ ನಿಮ್ಮ ಪರಿವರ್ತನಾ ಶಕ್ತಿಯಿಂದ ಉಪಕಾರವಾಗಿ ಚೇಂಜ್ ಮಾಡಿ.
ಅಂದ್ರೆ ಹೇಗೆ? ಅಂದ್ರೆ ಆ ಆತ್ಮನಿಗೆ ದ್ವೇಷದ ಬದಲು ಶುಭ ಭಾವನೆ, ಕರುಣೆಯ ಸಂಕಲ್ಪಗಳನ್ನ ಕಳಿಸಿ. ಅವರು ನಿಮ್ಮನ್ನ ಪರೀಕ್ಷೆ ಮಾಡೋಕ್ ಬಂದಿದ್ದಾರೆ, ಅದರಿಂದ ನೀವು ಪಾಸಾಗಿ ನಿಮ್ಮ ಶಕ್ತಿ ಜಾಸ್ತಿ ಆಗ್ತಿದೆ ಅಂತ ಭಾವಿಸಿದ್ರೆ ವಿಘ್ನವೇ ವರದಾನ ಆಗುತ್ತೆ.
ಆಗ ಅಪಕಾರ ಮಾಡಿದವರು ಸಹ ನಮ್ಮ ಶ್ರೇಷ್ಠತೆಯ ಮುಂದೆ ತಲೆಬಾಗಿ ಧನ್ಯವಾದ ಹೇಳ್ತಾರೆ.
ನಿಖರವಾಗಿ.
ಅದ್ಭುತ. ಇಂದಿನ ಸ್ಲೋಗನ್ ಕೂಡ ಅನುಭವದ ಬಗ್ಗೆ ಹೇಳುತ್ತೆ. ಅನುಭವಗಳ ಸ್ವರೂಪರಾಗುತ್ತೀರೆಂದರೆ ಮುಖದಿಂದ ಅದೃಷ್ಟದ ಖುಷಿಯ ಹೊಳಪು ಕಾಣಿಸುವುದು.
ಹೌದು. ಇದರ ಅರ್ಥ ಜ್ಞಾನವನ್ನ ಕೇವಲ ತಲೆಯಲ್ಲಿಟ್ಕೊಳ್ಳೋದಲ್ಲ, ನಾನು ಶಾಂತ ಸ್ವರೂಪ ಆತ್ಮ ಅಂತ ಬರೀ ಹೇಳೋದಲ್ಲ, ಆ ಶಾಂತಿಯನ್ನ ಆಳವಾಗಿ ಅನುಭವಿಸ್ಬೇಕು.
ಹ್ಮ್.
ಪ್ರತಿಯೊಂದು ಜ್ಞಾನದ ಪಾಯಿಂಟನ್ನ ಅನುಭವದ ಮೂಲಕ ಪರೀಕ್ಷೆ ಮಾಡಿದಾಗ ನಾವು ಅನುಭವಿ ಮೂರ್ತಿಗಳಾಗ್ತೀವಿ. ಆ ಒಳಗಿನ ಸಂಪತ್ತು ನಮ್ಮ ಮುಖದಲ್ಲಿ ಅದೃಷ್ಟ ಹಾರ್ ಖುಷಿಯ ಹೊಳಪಾಗಿ ತಾನಾಗೇ ಕಾಣಿಸುತ್ತೆ.
ಸರಿ, ಕೊನೆಯದಾಗಿ ಒಂದು ಅವ್ಯಕ್ತ ಸೂಚನೆ ಇದೆ. ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ.
ಸೇವೆಯಲ್ಲಿ ಸಕ್ಸಸ್ ಆಗೋಕೆ ಇವೆರಡೇ ಫೌಂಡೇಶನ್. ನಾವು ಬೇರೆ ಬೇರೆ ಹಿನ್ನೆಲೆಯಿಂದ ಬಂದಿರಬಹುದು, ಆದರೆ ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು ಅನ್ನೋ ಏಕತೆ.
ಮತ್ತು ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ.
ಹೌದು, ಆ ಅಚಲ ವಿಶ್ವಾಸ ಇದ್ರೆ ಎಂಥ ದೊಡ್ಡ ವಿಘ್ನ ಬಂದ್ರೂ ದಾಟಿ ಸೇವೆಯಲ್ಲಿ ಯಶಸ್ಸು ಗಳಿಸಬಹುದು.
ಬಹಳ ಸುಂದರವಾದ ಮಂಥನವಾಯಿತು. ಬನ್ನಿ ಅಣ್ಣಂದಿರೇ, ಈಗ ಬಾಬಾರವರು ತಿಳಿಸಿದ ಹಾಗೆ ಒಂದು ರಾಜ್ಯ ಒಂದು ಧರ್ಮ ಸ್ಥಾಪನೆ ಮಾಡೋಕೆ ನಮ್ಮ ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗೋಣ.
ಖಂಡಿತ. ಮೊದಲನೆಯದಾಗಿ ನನ್ನ ಶ್ರೇಷ್ಠ ಭಾಗ್ಯವನ್ನು ಸ್ಮೃತಿ ಮಾಡಿಕೊಳ್ಳುತ್ತಾ ನಾನು ವಾ ಬಾಬಾ ವಾ ಮತ್ತು ವಾ ನನ್ನ ಭಾಗ್ಯವೇ ಎಂದು ಸದಾ ಹೃದಯದಲ್ಲಿ ಹಾಡುವಂಥ ಪದ್ಮಾಪದ್ಮ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ನಾನು ಸಮಯದ ತೀವ್ರತೆಯನ್ನು ಅರಿತು ಟೂ ಲೇಟ್ ಬೋರ್ಡ್ ಬೀಳುವ ಮೊದಲು ಪರಿಶೀಲನೆ ಮತ್ತು ಪರಿವರ್ತನೆ ಮಾಡಿಕೊಳ್ಳುವಂಥ ತೀವ್ರ ಪುರುಷಾರ್ಥಿ ಆತ್ಮನಾಗಿದ್ದೇನೆ.
ನಾನು ಮಾಯೆಯ ಆರ್ಡರನ್ನು ತಿರಸ್ಕರಿಸಿ ಕೇವಲ ತಂದೆಯ Shrimat ದ ಲಾ ಮತ್ತು ಆರ್ಡರ್ ಪ್ರಮಾಣ ನಡೆಯುವಂಥ ಸತ್ಯವಾದ ಆಜ್ಞಾಕಾರಿ ಆತ್ಮನಾಗಿದ್ದೇನೆ.
ನಾನು ಅನ್ಯರ ಬಲಹೀನತೆಯನ್ನು ನೋಡದೆ ಪ್ರತಿಯೊಬ್ಬರಲ್ಲಿನ ವಿಶೇಷತೆಯನ್ನು ಮತ್ತು ತಂದೆಯನ್ನು ನೋಡುವಂತಹ ಸಕಾರಾತ್ಮಕ ದೃಷ್ಟಿಯುಳ್ಳ ಶ್ರೇಷ್ಠ ಆತ್ಮನಾಗಿದ್ದೇನೆ.
ನಾನು ಪವಿತ್ರತೆಯನ್ನು ನನ್ನ ಅನಾದಿ ಮತ್ತು ಆದಿ ಸಂಸ್ಕಾರವಾಗಿ ಮಾಡಿಕೊಂಡಿರುವಂಥ, ಬಯಸದಿದ್ದರೂ ಪವಿತ್ರತೆಯನ್ನೇ ಪಾಲಿಸುವ ಸಂಪೂರ್ಣ ಪವಿತ್ರತಾ ಸ್ವರೂಪ ಆತ್ಮನಾಗಿದ್ದೇನೆ.
ನಾನು ಆಗುತ್ತದೆ, ಮಾಡೋಣ, ನೋಡೋಣ ಎಂಬ ಆಲಸ್ಯವನ್ನು ಬಿಟ್ಟು ಮಾಡಲೇಬೇಕು ಎಂಬ ದೃಢ ಸಂಕಲ್ಪದ ಕೀಲುಕೈ ಹೊಂದಿರುವ ಸದಾ ವಿಜಯಿ ಸಫಲತಾಮೂರ್ತಿ ಆತ್ಮನಾಗಿದ್ದೇನೆ.
ನಾನು ದೇಹಭಾನ ಮತ್ತು ಸಂಬಂಧದ ಮೋಹದಿಂದ ಮುಕ್ತನಾಗಿ ಬ್ರಹ್ಮ ತಂದೆಯ ಹೆಜ್ಜೆಯ ಮೇಲೆ ಹೆಜ್ಜೆಯಿಡುವಂತಹ ನಷ್ಟಮೋಹಿ ಸ್ಮೃತಿಲಬ್ಧ ಆತ್ಮನಾಗಿದ್ದೇನೆ.
ನಾನು ಏಕತೆ ಮತ್ತು ವಿಶ್ವಾಸದ ಗುಣಗಳನ್ನು ಹೊಂದಿರುವ, ಭಿನ್ನಾಭಿಪ್ರಾಯಗಳಲ್ಲಿಯೂ ಏಕತೆಯನ್ನು ತರುವಂತಹ ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೆಯದು. Om Shanti.